E7 ನ್ಯೂಸ್ಗೆ ಸ್ವಾಗತ. ನಾಗಲಾಪುರ ಮಠದ ಅಭಿವೃದ್ಧಿಗೆ ಸಹಕಾರ ನೀಡಿ ಕೋಲಾರ ಕ್ಷೇತ್ರದ ಶಾಸಕ ಕೆ.ಶ್ರೀನಿವಾಸ ಗೌಡ ಮನವಿ.
ಬ್ರಹ್ಮಣೇ ನಮೋ ನಮಃ. ಜೋರಾಗಿ ಚಪ್ಪಾಳೆ ತಟ್ಟು.
ಕೋಲಾರ ತಾಲೂಕಿನ ಶ್ರೀಮದ್ ನಾಗಲಾಪುರ ವೀರಸಿಂಹಾಸನ ಸಂಸ್ಥಾನ ಮಠ ಹೆಚ್ಚಿನ ಧಾರ್ಮಿಕ ಕಾರ್ಯಗಳನ್ನು ನಡೆಸುತ್ತಿದ್ದು, ಭಕ್ತರು ಮಠದ ಅಭಿವೃದ್ಧಿಗೆ ಸಹಕಾರ ನೀಡಬೇಕೆಂದು ಕೋಲಾರ ಕ್ಷೇತ್ರದ ಶಾಸಕ ಕೆ.ಶ್ರೀನಿವಾಸ ಗೌಡ ಮನವಿ ಮಾಡಿದರು. ಮಠದ ಆವರಣದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಲೋಕ ಕಲ್ಯಾಣಾರ್ಥವಾಗಿ ಶಿವ ಪಾರ್ವತಿ ಕಲ್ಯಾಣೋತ್ಸವ, ಲಿಂಗೈಕ್ಯ ಶ್ರೀ ಗುರುಲಿಂಗರಾಜ ಶಿವಾಚಾರ್ಯ ಸ್ವಾಮಿಗಳ 18ನೇ ವರ್ಷದ ಸಂಸ್ಮರಣೋತ್ಸವ ಹಾಗೂ ಕೊರೋನಾ ವಾರಿಯರ್ಸ್ ಮತ್ತು ಸಮಾಜ ಸೇವಕರಿಗೆ ಅಭಿನಂದನಾ ಸಮಾರಂಭಕ್ಕೆ ಅವರು ಚಾಲನೆ ನೀಡಿ ಮಾತನಾಡುತ್ತಾ, ದಾಸೋಹ ಭವನ ಮತ್ತು ಅತಿಥಿ ಭವನ ನಿರ್ಮಾಣಕ್ಕೆ ಜನತೆ ತಮ್ಮ ಕೈಲಾದ ನೆರವು ನೀಡುವ ಮೂಲಕ ಮಠದ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಬೇಕೆಂದು ತಿಳಿಸಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗನಾಳ ಸೋಮಣ್ಣ ಮಾತನಾಡಿ, ಮಠದ ಮೇಲೆ ಜನತೆ ಅಪಾರ ನಂಬಿಕೆ ಇಟ್ಟಿದ್ದು, ಅದರಂತೆ ಮಠವು ಜನಪರ ಹಾಗೂ ಧಾರ್ಮಿಕ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ನೀಡಿದೆ. ಜಿಲ್ಲೆಯವರ ಹಾಗೂ ಹೊರಗಿನ ಜಿಲ್ಲೆಯ ಜನರ ಸಹಕಾರ ಪಡೆದು ಅಭಿವೃದ್ಧಿ ಕೆಲಸಗಳನ್ನು ಮಾಡೋಣವೆಂದರು. ಶ್ರೀ ನಾಗಲಾಪುರ ಸಂಸ್ಥಾನ ಮಠದ ಮಠಾಧ್ಯಕ್ಷರಾದ ಶ್ರೀ ಪಟ್ಟದ ತೇಜೀಸಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಬಾಳೆಹೊನ್ನೂರು ಕಾಸ ಶಾಖಾ ಮಠ ಯಡಿಯೂರು ಕ್ಷೇತ್ರದ ಶ್ರೀ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ, ಮಠದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ. ಅವುಗಳಿಗೆ ಭಕ್ತರ ಸಹಕಾರ ಅಗತ್ಯವಾಗಿದ್ದು, ತನು ಮನ ಧನ ನೀಡುವ ಮೂಲಕ ಸೇವಾ ಕಾರ್ಯದಲ್ಲಿ ಭಾಗಿಯಾಗಬೇಕೆಂದರು. ಈ ಸಂದರ್ಭದಲ್ಲಿ 35 ಜನ ಇಷ್ಟಲಿಂಗ ದೀಕ್ಷೆ ಪಡೆದರು. ಸ್ಥಳದಲ್ಲಿದ್ದ ಹಲವಾರು ದಾನಿಗಳು ಮಠದ ಅಭಿವೃದ್ಧಿಗೆ ಧನ ಸಹಾಯ, ಕಂಬಿ ಹಾಗೂ ಚೇರ್ಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ CMR Srinath, C Nanjundappa, Chandrashekar, Sukumar, Somanna, VC Odeyar, Nandish, Basavaraj, doctor CK Shivanna ಮುಂತಾದವರು ಹಾಜರಿದ್ದರು. ವರದಿ ನವೀದ್ ಪಾಷಾ ಜೊತೆ ಇನಾಯತ್, E7 news.
ಕೊಡುಗೆ ಮತ್ತು ಅದರ ಬಗ್ಗೆ ಇರ್ತಕ್ಕಂಥ ಅನೇಕ ಕಾಳಜಿ ಮತ್ತೆ ಉತ್ಸಾಹ ಕಂಡಾಗ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ನಾವು ನಮ್ಮ ಸ್ನೇಹಿತರಾಗ್ಲಿ ಅಥವಾ ನಮ್ಮ ಬಂಧು ಬಳಗ ಎಲ್ಲರೂ ಇದರಲ್ಲಿ ಭಾಗವಹಿಸೋದ್ರ ಮೂಲಕ ಅನೇಕ ಇಂಥ ಚಟುವಟಿಕೆಗಳಲ್ಲಿ ಅವರು ಕೈಜೋಡಿಸೋದ್ರ ಮೂಲಕ ಒಂದು ಉತ್ತಮವಾದಂತಹ ಸಮಾಜ ಕಟ್ಟಲಿಕ್ಕೆ ಅವಕಾಶ ಆಗ್ಲಿಕ್ಕೆ ಸಾಧ್ಯ ಅಂತ ನಾನಾದ್ರೂ ಭಾವಿಸ್ತೇನೆ. ಇಂಥ ಒಂದು ಅನೇಕ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಂಸ್ಥಾನ ಮಠದ ಶಿವಾಚಾರ್ಯ ಸ್ವಾಮಿಗಳು ನನ್ನಲ್ಲಿ ಒಂದು ಮನವಿ, ಅವರ ಆಶಯದಂತೆ ಈಗೇನು ಕಲ್ಯಾಣ ಮಂಟಪಕ್ಕೆ ಅವಶ್ಯಕತೆ ಇರತಕ್ಕಂಥ ಚೇರುಗಳು ಬೇಕು ಅಂತ ಆಶಯಪಟ್ಟರು. ನನಗೆ ಅಂತ ಒಂದು ಅವಕಾಶ ಅವ್ರ ಕಡೆಯಿಂದ ಸಿಕ್ಕಿದ್ದೆ ಒಂದು ಅದೃಷ್ಟ ಅಂತ ಭಾವಿಸ್ತಾ 100 ಚೇರುಗಳನ್ನ ಕೊಡಿಸೋದಿದ್ದೀನಿ, ತಾವು ಅದನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ ಸ್ವಾಮೀಜಿಗಳ ಪಾದವನ್ನು ನಮಸ್ಕರಿಸ್ತೇನೆ, ತಿಳಿಸ್ತೇನೆ. ಹೀಗೆ ಶಾಸಕರ ಕಾಲದಲ್ಲಿರುವಂತವರು ನಾವು. ಒಂದು ಒಳ್ಳೆಯ ಬೆಳವಣಿಗೆ. ಪ್ರತಿ ವರ್ಷ ಅಂತೂ ಈ ವರ್ಷ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಈ ಕೊರೋನಾ ವಾರಿಯರ್ಸ್ ಅವರಿಗೆ ಒಂದು ಸನ್ಮಾನ ಆಗಿರ್ಬೋದು, ಮತ್ತೆ ದಿವ್ಯ ನಮ್ಮ ಅನ್ನದಾಸೋಹ ಆಗಿರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸಿದಂತ ಅನೇಕ ಭಕ್ತಾದಿಗಳನ್ನು ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಇಂತಹ ಒಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ನನ್ನನ್ನು ಆಹ್ವಾನಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಭಕ್ತವೃಂದದವರಿಗೂ, ನಮ್ಮ ಮಠದಲ್ಲಿ ಆಶ್ರಮಗಳು, ನಮ್ಮ ಗುರುಗಳಿಗೂ ವಂದಿಸ್ತಾ ನನ್ನ ಮಾತನ್ನು ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.